ಓಂ ಶಾಂತಿ. ಇದು ಬೇಹದ್ದಿನ ವೈರಾಗ್ಯ ವೃತ್ತಿಯ 12ನೇ ಭಾಗ. ಸೊ ಈ ಮುರಳಿಯ ಟೈಟಲ್ ಶಕ್ತಿಯನ್ನು ಕೊಡುವ ಸೇವೆ ಮಾಡಲು ಸೆಳೆತ ಮುಕ್ತರಾಗಿ ಬೇಹದ್ದಿನ ವೈರಾಗಿ ಆಗಿರಿ. ಸೊ ಈ ಮುರಳಿ ಡೇಟ್, ಇದು ರಿವೈಸ್ ಕೋರ್ಸ್, ಇದರ ಡೇಟ್ 18ನೇ ತಾರೀಕು 1ನೇ ತಿಂಗಳು 1998ರ ವಾಣಿ. ಸೊ ಇಲ್ಲಿ ಕಂಪ್ಲೀಟ್ ಮುರಳಿಯನ್ನು ರೆಕಾರ್ಡ್ ಮಾಡ್ತಾ ಇಲ್ಲ. ಎಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿ ಬಗ್ಗೆ ತಿಳಿಸ್ತಾ ಇದ್ದಾರೋ ಅಲ್ಲೇ ಅದಿಷ್ಟು ಮುರಳಿನ ಮಾತ್ರ ರೆಕಾರ್ಡ್ ಮಾಡಲಾಗ್ತಾ ಇದೆ. ಸೊ ಈ ಮುರಳಿಯಲ್ಲಿ ಸ್ಪೆಷಲಾಗಿ ಪರಮಾತ್ಮ ನಮಗೆ ಬ್ರಹ್ಮ ತಂದೆ ಯಾವ ರೀತಿ ಬೇಹದ್ದಿನ ವೈರಾಗ್ಯವನ್ನು ಧಾರಣೆ ಮಾಡಿದ್ರು ಅಂತೇಳಿ ಉದಾಹರಣೆ ಕೊಟ್ಟು ತಿಳಿಸ್ತಾ ಇದ್ದಾರೆ. ಸೊ ನೋಡೋಣ ಮುರಳಿಯನ್ನು. ಮುರಳಿ ನಮಗೆ ಅರ್ಥ ಆಗಬೇಕು ಅಂದರೆ ಆತ್ಮಿಕ ಸ್ಥಿತಿಯಲ್ಲಿದ್ದು ಓದಬೇಕು. ಅದಕ್ಕಾಗಿ ನಾನಾತ್ಮ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಶಿವಪರಮಾತ್ಮನನ್ನ ತಂದೆ, ಅದಾದಮೇಲೆ ಈಶ್ವರೀಯ ವಿದ್ಯಾರ್ಥಿ ಸ್ಥಿತಿಯಲ್ಲಿದ್ದುಕೊಂಡು ಪರಮಾತ್ಮನನ್ನು ಟೀಚರ್, ಅವರನ್ನು ಶಿಕ್ಷಕರನ್ನಾಗಿ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾವು ಮಾಡಬೇಕಾಗಿರೋ ಸಂಕಲ್ಪ, ನಾನು ಈಶ್ವರೀಯ ವಿದ್ಯಾರ್ಥಿ, ಶಿವ ಪರಮಾತ್ಮ ನನಗೆ ಟೀಚರು. ಸೊ ಶಿವ ಪರಮಾತ್ಮ ನನಗೆ ಸದ್ಗುರು, ನಾನು ಮಾಸ್ಟರ್ ಸದ್ಗುರು. ಅದಾದಮೇಲೆ ಜೀವನ ಸಂಗಾತಿ ಅನ್ನೋ ಸಂಬಂಧವನ್ನು ಜೋಡಿಸ್ಲಿಕ್ಕೆ ಶಿವಪರಮಾತ್ಮ ನನಗೆ ಜೀವನ ಸಂಗಾತಿ, ನಾನು ಶಿವಪರಮಾತ್ಮನಿಗೆ ಜೀವನ ಸಂಗಾತಿ. ಸರ್ವ ಸಂಬಂಧಗಳನ್ನು ತಂದೆಯೊಂದಿಗೆ ಜೋಡಿಸ್ತಾ ಈಗ ಸಮಯ ಪ್ರಮಾಣ ಎಲ್ಲರಿಗೂ ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಹೋಗಲೇಬೇಕಾಗುತ್ತದೆ. ಸೊ ಇಲ್ಲಿ ಪರಮಾತ್ಮ ನಮಗೆ ಈಗ ಹೆಂಗಾದರೂ ಸಮಯ ಪ್ರಮಾಣ ಹೋಗಲೇಬೇಕಾಗ್ತದೆ ಅಂದಿದ್ದರಂತೇಳಿ ನಿರ್ಲಕ್ಷ್ಯ, ಸೋಮಾರಿತನ, ಅಲ್ಬೇಲಾಪನ್ ಅಂಥೇಳಿ ಯೂಸ್ ಮಾಡ್ತಾ ಇರ್ತಾರೆ ವರ್ಡ್. ಆ ಸಂಸ್ಕಾರವನ್ನು ರೆಕಾರ್ಡಿಂಗಲ್ಲಿ ತರೋದಲ್ಲ. ಹೆಂಗೂ ಪರಮಾತ್ಮ ಹೋಗಲೇಬೇಕಾಗ್ತದೆ ಅಂತ ಇದ್ದಾರೆ, ಇನ್ನು ಈಗ ಏನಕ್ಕೆ ಮಾಡೋದು ಅಂಥೇಳಿ. ಸೊ ಇಲ್ಲಿ ಪರಮಾತ್ಮ ಹೋಗಲೇಬೇಕಾಗ್ತದೆ, ಆದರೆ ನೀವೇನು ಮಾಡಬೇಕು ಅಂದರೆ, ಆದರೆ ಬಾಬ್ದಾದಾರವರು ಮಕ್ಕಳಿಗೆ ಸಮಯವು ಶಿಕ್ಷಕನಾಗಬಾರದು ಎಂದುಕೊಳ್ಳುತ್ತಾರೆ. ತಂದೆ ಶಿಕ್ಷಕನಾದಾಗ ಸಮಯಕ್ಕೆ ತಯಾರಾಗುವುದು ಎಂದರೆ ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಕೊಂಡ ಹಾಗೆ. ಇದರಲ್ಲಿ ಅಂಕಗಳು ಕಡಿಮೆಯಾಗಿ ಬಿಟ್ಟಿವೆ. ಈಗಲೂ ಕೆಲವು ಮಕ್ಕಳು ಹೇಳುತ್ತಿದ್ದಾರೆ, ಸಮಯವು ಕಲಿಸುತ್ತದೆ, ಸಮಯವು ಬದಲಾಯಿಸುತ್ತದೆ ಎಂದು. ಸಮಯವನ್ನು ಅನುಸರಿಸಿ ತಯಾರಾದರೆ ವಿಶ್ವದಲ್ಲಿರುವ ಆತ್ಮರು ಕೂಡ ಬದಲಾಗುತ್ತಾರೆ. ಆದರೆ ಮಕ್ಕಳಾದ ನೀವು ಸಮಯಕ್ಕಾಗಿ ಕಾಯಬೇಡಿರಿ, ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿರಿ. ವಿಶ್ವ ಶಿಕ್ಷಕನ ಮಾಸ್ಟರ್ ಶಿಕ್ಷಕರಾದ ನೀವು ರಚಯಿತರು. ಸಮಯ ನಿಮ್ಮ ರಚನೆ. ಆದ್ದರಿಂದ ಓ ರಚಯಿತ ಆತ್ಮರೇ, ರಚನೆಯನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿರಿ. ಸೊ ಇಲ್ಲಿ ಸಮಯ ನಮ್ಮ ರಚನೆ ಯಾವ ರೀತಿ ಆಗ್ತದೆ ಅಂದರೆ ನಮ್ಮ ಸಂಕಲ್ಪಗಳ ಆಧಾರದ ಮೇಲೆ. ಸೊ ಆ್ಯಕ್ಚುಲಾಗಿ ನಮ್ಮ ರಚನೆ ಏನು? ನಮ್ಮ ಸಂಕಲ್ಪಗಳು. ಸೊ ಆ ನಮ್ಮ ಸಂಕಲ್ಪಗಳಿಗೆ ನೀವು ಶಿಕ್ಷಕರಾಗಬೇಕು ಅಂದರೆ ನಮ್ಮ ಸಂಕಲ್ಪಗಳಿಗೆ ನಾವೇ ಶಿಕ್ಷಕರಾಗಬೇಕೇ ಹೊರತು ಸಂಕಲ್ಪಗಳು ನಮಗೆ ಶಿಕ್ಷಕರಾಗಬಾರ್ದು. ಅದನ್ನೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಸಂಕಲ್ಪಗಳು ಬರ್ತಿರ್ಬೇಕಂದ್ರೆ ಆಲೋಚನೆಗಳು ಬರ್ತಿರ್ಬೇಕಾದಾಗ ಪರಮಾತ್ಮ ಹೇಳಿರೋ ಮುರಳಿ ಆಧಾರದ ಮೇಲೆ ಯೋಚನೆಯನ್ನು ಮಾಡ್ತಾ ಇದ್ದೀವಾ, ಅಥವಾ ಅದು ಹೆಂಗೆ ಬರುತ್ತೋ ಹಾಗೆ, ಅಂದರೆ ಮನಸ್ಸಿನಲ್ಲಿ ಯಾವ ಆಲೋಚನೆ ಹುಟ್ಟಿದ್ರೆ ಅದೇ. ಸೊ ಮನಸ್ಸನ್ನೋದು ಹತೋಟಿಯಲ್ಲಿಲ್ಲ ಅಂತಿರ್ತಾರೆ. ಸೊ ಆ ರೀತಿ ನಡೀತಾ ಇದೇನಾ? ಅದೇ ಸಮಯ ಅನ್ನೋದು ನಮಗೆ ಶಿಕ್ಷಕ ಆಗಬಾರ್ದು. ಸೊ ವಿಶ್ವ ಶಿಕ್ಷಕನ ಮಾಸ್ಟರ್ ಶಿಕ್ಷಕರಾದ ನೀವು ರಚಯಿತರು. ಸಮಯ ನಿಮ್ಮ ರಚನೆ. ಆದ್ದರಿಂದ ಓ ರಚಯಿತ ಆತ್ಮರೇ, ರಚನೆಯನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿರಿ ಅಂತ ಇದ್ದಾರೆ. ಸೊ ಅದಾದಮೇಲೆ ಬ್ರಹ್ಮ ತಂದೆಯು ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಕೊಂಡಿಲ್ಲ. ಬೇಹದ್ದಿನ ವೈರಾಗ್ಯ ಆದಿಯಿಂದ ಅಂತ್ಯದವರೆಗೂ ನಡೆಯುತ್ತದೆ. ಆದಿಯಲ್ಲಿ ನೋಡಿದರು, ಇಷ್ಟೊಂದು ತನುವನ್ನು ಅರ್ಪಣೆ ಮಾಡಿದರು, ಮನಸ್ಸನ್ನು ಅರ್ಪಣೆ ಮಾಡಿದರು, ಧನವನ್ನು ಅರ್ಪಣೆ ಮಾಡಿದರು. ಆದರೆ ಸ್ವಲ್ಪವೂ ಸಹ ಆಕರ್ಷಣೆ ಅಥವಾ ಸೆಳೆತವಿರಲಿಲ್ಲ. ತನುವಿಗಾಗಿ ಸದಾ ಸ್ವಾಭಾವಿಕ ಮಾತುಗಳು ಇದೇ ಇರುತ್ತಿತ್ತು. ಬಾಬಾರವರ ರಥವಾಗಿದೆ, ನನ್ನ ಶರೀರವಾಗಿದೆ ಎಂದಲ್ಲ, ಬಾಬಾರವರ ರಥವಾಗಿದೆ. ಬಾಬಾರವರ ರಥಕ್ಕೆ ತಿನ್ನಿಸುತ್ತಿದ್ದೇನೆ, ನಾನು ತಿನ್ನುತ್ತೇನೆ ಅಲ್ಲ. ತನುವಿನಿಂದಲೂ ಬೇಹದ್ದಿನ ವೈರಾಗ್ಯ, ಮನಸ್ಸಂತೂ ಮನ್ಮನಾಭವವಾಗಿಯೇ ಇತ್ತು. ಧನವೂ ಸಹ ತೊಡಗಿಸಿದ್ದರು, ಆದರೆ ಎಂದೂ ನನ್ನ ಧನವನ್ನು ತೊಡಗಿಸಲಾಗುತ್ತಿದೆ ಎಂಬ ಸಂಕಲ್ಪವೂ ಬರಲಿಲ್ಲ. ನಾನು ಧನವನ್ನು ತೊಡಗಿಸುತ್ತಿದ್ದೇನೆ ಅಥವಾ ನನ್ನ ಧನವನ್ನು ತೊಡಗಿಸಲಾಗುತ್ತಿದೆ ಎಂದು ಎಂದೂ ವರ್ಣನೆ ಮಾಡಲಿಲ್ಲ. ಬಾಬಾರವರ ಭಂಡಾರವಾಗಿದೆ, ಭೋಲಾನಾಥನ ಭಂಡಾರವಾಗಿದೆ. ಧನವನ್ನು ನನ್ನದು ಎಂದು ತಿಳಿದು ವ್ಯಕ್ತಿಗತವಾಗಿ 1 ರೂಪಾಯಿಯ ವಸ್ತುವನ್ನು ಸಹ ಎಂದೂ ಉಪಯೋಗಿಸಲಿಲ್ಲ. ಸೊ ಇಲ್ಲಿ ಬ್ರಹ್ಮ ಬಾಬಾ ಅವರನ್ನು ಉದಾಹರಣೆಯನ್ನಾಗಿ ತಗೊಂಡು ಅವರು ಬೇಹದ್ದಿನ ವೈರಾಗ್ಯ, ಅವರ ಬೇಹದ್ದಿನ ವೈರಾಗ್ಯ ಹೆಂಗಿತ್ತು ಅಂತಂದರೆ ಆದಿಯಿಂದ ಅಂತ್ಯದವರೆಗೂ ಅವರಿದ್ದದನ್ನೆಲ್ಲ ಅರ್ಪಣೆ ಮಾಡಿದರೂ ಕೂಡ ನನ್ನ ಶರೀರ, ನನ್ನ ಧನವನ್ನು ಉಪಯೋಗಿಸಲಾಗ್ತಾ ಇದೆ, ನನ್ನ ಮನಸ್ಸು, ಈ ರೀತಿ ಎಂದೂ ಇರಲಿಲ್ಲ. ಸೊ ರಥ ಅಂದಾಗ, ಅಂದರೆ ಬಾಬಾರವರ ರಥ ಅಂದಾಗ ಎಲ್ರಿಗೂ ಶಿವಬಾಬಾ ಅಲ್ಲಿ ಪರಮಾತ್ಮ ಬ್ರಹ್ಮ ಬಾಬಾ ಅವ್ರ ತನುವಿನಲ್ಲಿ ಬರ್ತಿದ್ರು ಅನ್ನೋ ಕಾರಣಕ್ಕಾಗಿ ರಥ ಅನ್ನೋ ಹಂಗಿಲ್ಲ. ಆ್ಯಕ್ಚುಲಾಗಿ ಇಲ್ಲಿ ಬಾಬಾರವರ ರಥ ಅಂದರೆ ರುದ್ರಜ್ಞಾನ ಯಜ್ಞದಲ್ಲಿ ನಮ್ಮ ತನುವನ್ನು ನಾವು ಉಪಯೋಗಿಸ್ತಾ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ನಮ್ಮದು ಕೂಡ ನಾವು ಅರ್ಪಣೆ ಮಾಡಿದ್ದೀವಾ ಇಲ್ಲ ಅನ್ನೋದ್ರ ಮೇಲೆ ಬಾಬಾರವರ ರಥ ಹೌದಾ ಅಲ್ಲ ಅನ್ನೋದು ಡಿಪೆಂಡ್ ಆಗಿರುತ್ತೆ ಅಷ್ಟೇ ಹೊರತು ತನುವಿನಲ್ಲಿ ಬಂದರೆ ಅಂತ ಅಲ್ಲ. ಅದಾದಮೇಲೆ ಕೆಲವೊಂದು ಮುರಳಿಯಲ್ಲಿ ಅದನ್ನು ಕೂಡ ಕೇಳಿದ್ದಾರೆ. ಸೊ ನೀವು ಕೂಡ ಬಾಬಾರವರಿಗೆ ನಿಮ್ಮ ರಥವನ್ನು ಕೊಟ್ಬಿಟ್ಟಿದ್ದೀರೋ ಅಥವಾ ನಿಮ್ಮ ರಥ ಆಗಿದೇನಾ ಅಂಥೇಳಿ ಪರಮಾತ್ಮ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಸೊ ಅದಾದಮೇಲೆ ಈ ರಥಕ್ಕೆ ತಿನ್ನಿಸ್ತಾ ಇದ್ದೀನಿ ಅಂಥೇಳಿ. ಸೊ ಅದಾದಮೇಲೆ ಮನಸ್ಸು ಅನ್ನೋದು ಮನ್ಮನಾಭವವಾಗಿಯೇ ಇತ್ತು, ಅಂದರೆ ಸಂಪೂರ್ಣವಾಗಿ ಪರಮಾತ್ಮನ ಮೇಲೇ ಅದು ಸ್ಥಿರವಾಗಿತ್ತು. ಧನವೂ ಸಹ ತೊಡಗಿಸಿದ್ರು, ಅದು ಎಂದೂ ನನ್ನದು ಅಂಥೇಳಿ ಅಂದ್ಕೊಳ್ಳೇ ಇಲ್ಲ.
ಅಂದರೆ ಈ ತನು ಅನ್ನೋದು ಕಂಪ್ಲೀಟಾಗಿ ತನುವಿನ ಮೇಲೆ ಕೂಡ ಮೋಹ ಅನ್ನೋದು ನಷ್ಟವಾಗಿ ಹೋಗಿತ್ತು. ಸೊ ಅದಕ್ಕಾಗಿಯೇ ಆ ಎಂಡಿಂಗ್ ನಮಗೆ ಕೊಡ್ತಾ ಇರೋ ಫೈನಲ್ ಎಕ್ಸಾಮ್ನ ಕ್ವೆಶನ್ ಏನು? ನಷ್ಟೋಮೋಹ ಸ್ಮೃತಿ ಸ್ವರೂಪ. ಸೊ ಈ ದೇಹದ ಮೇಲೆ ಕಂಪ್ಲೀಟಾಗಿ ನಮ್ಮ ಮೋಹ ಅನ್ನೋದು ನಷ್ಟಪಡಿಸಿದಾಗಲೇ ಈ ಬೇಹದ್ದಿನ ವೈರಾಗ್ಯ ಅನ್ನೋದು ರೆಕಾರ್ಡಿಂಗಲ್ಲಿ ಬರಲಿಕ್ಕೆ ಸಾಧ್ಯ. ಅದಕ್ಕಾಗಿಯೇ ನಮಗೆ ಫೈನಲ್ ಎಕ್ಸಾಮಲ್ಲಿ ಅದೇ ಕ್ವೆಶನನ್ನು ಇಟ್ಟಿರೋದು. ಸೊ ಈಗಲೂ ಇನ್ನು ಸೇವೆಗೆ ಹೋಗಬೇಕಾದ್ರೆ ಎಂತೆಂಥ ಪ್ರಶ್ನೆಗಳು ಬರ್ತದೆ ಅನ್ನೋದು ಆಲ್ರೆಡಿ ಬೇಹದ್ ವೈರಾಗ್ಯ ಸ್ಥಿತಿಯ 11ನೇ ಭಾಗದಲ್ಲಿ ಕ್ಲಿಯರಾಗಿ ತಿಳ್ಕೊಂಡಿದ್ವಿ. ಸೊ ಅಲ್ಲಿ ಏನಾಗುತ್ತೋ ಅಕಾಮಿಡೇಷನ್ ಎಲ್ಲ ಏನಿದೆ ಅದು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೆ ಎಲ್ಲಿ ತನಕ ಕೊನೆ ಕೊನೆ ಅನ್ನೋದೇ ಇಲ್ಲ, ಅಷ್ಟು ಪ್ರಶ್ನೆಗಳು ಬರುತ್ತೆ. ಇನ್ನೇನಕ್ಕೆ ಬಿಡು ಇದೆಲ್ಲ ಅಂಥೇಳಿ ಕೂತ್ಕೊಂಡು ಮನೆಯಲ್ಲಿನೇ ಮನಸ ಸೇವೆ ಮಾಡ್ಕೊಂಡ್ರಾಯ್ತು ಅನ್ನೋ ಒಂದು ಆಲೋಚನಾ ಸ್ಥಾಯಿ ಅನ್ನೋದು ನಮ್ಮ ಹತ್ರ ಕಾಣಿಸ್ತಾ ಇದೆ. ಅದಾದಮೇಲೆ ಕನ್ಯೆಯರು ಮತ್ತು ಮಾತೆಯರ ಜವಾಬ್ದಾರಿ ಇದೆ. ಕನ್ಯೆಯರಿಗೆ ಮತ್ತು ಮಾತೆಯರಿಗೆ ಅರ್ಪಣೆ ಮಾಡಿದ್ದೇನೆ, ನನ್ನತನವೂ ಇಲ್ಲ. ಸಮಯ ಶ್ವಾಸ ತಮ್ಮ ಪ್ರತಿ ಇರಲಿಲ್ಲ, ಅದರಿಂದಲೂ ಸಹ ಬೇಹದ್ದಿನ ವೈರಾಗಿಯಾಗಿದ್ದರು. ಇಷ್ಟೆಲ್ಲ ಪ್ರಕೃತಿ ದಾಸಿಯಾಗಿದ್ದರೂ ಸಹ ಯಾವುದೇ ಎಕ್ಸ್ಟ್ರಾ ಸಾಧನವನ್ನು ಉಪಯೋಗಿಸಲಿಲ್ಲ. ಸದಾ ಸಾಧಾರಣ ಜೀವನದಲ್ಲಿದ್ದರು. ಯಾವುದೇ ಸ್ಪೆಷಲ್ ವಸ್ತುವನ್ನು ತಮ್ಮ ಕಾರ್ಯದಲ್ಲಿ ತೊಡಗಿಸಲಿಲ್ಲ. ವಸ್ತ್ರದವರೆಗೂ ಒಂದೇ ಪ್ರಕಾರದ ವಸ್ತ್ರ ಅಂತಿಮದವರೆಗೂ ಇತ್ತು, ಬದಲಿಸಲಿಲ್ಲ. ಮಕ್ಕಳಿಗಾಗಿ ಮನೆಯನ್ನು ಕಟ್ಟಿಸಿದರು, ಆದರೆ ಸ್ವಯಂ ಉಪಯೋಗಿಸಲಿಲ್ಲ. ಮಕ್ಕಳು ಹೇಳಿದರೂ ಸಹ ಕೇಳಿ ಅತೀತರಾಗಿದ್ದರು. ಸೊ ಮೌಂಟ್ ಅಬುಗೆ ಹೋದಾಗ ಪಾಂಡವ ಭವನ ಹತ್ರ ನಮಗೆ ಕಾಣಿಸ್ತದೆ ಆ ಕುಟೀರ ಅಂತೇಳಿ, ಬ್ರಹ್ಮ ಬಾಬಾರವ್ರ ಕುಟೀರ ಅಂತೇಳಿ. ಸೊ ಅದರಲ್ಲೇ ಅವರು ಅಂತಿಮದವರೆಗೆ ಜೀವನವನ್ನು ಕಳೆದರು. ಅದಾದಮೇಲೆ ಎಲ್ಲೂ ಎಕ್ಸ್ಟ್ರಾ ಸಾಧನಗಳನ್ನು ಉಪಯೋಗಿಸಲಿಲ್ಲ. ಸೊ ಅಂದರೆ ಎಲ್ಲದರಿಂದಲೂ ಕಂಪ್ಲೀಟ್ ಬೇಹದ್ದಿನ ವೈರಾಗ್ಯ ವೃತ್ತಿ. ಸೊ ಎಲ್ಲವನ್ನ ನಾನು ಅರ್ಪಣೆ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಭಾವನೆಯಲ್ಲಿದ್ದರು. ಅದಾದಮೇಲೆ ಸದಾ ಮಕ್ಕಳ ಸ್ನೇಹವನ್ನು ನೋಡುತ್ತಲೂ ಇದೇ ಶಬ್ದವಿತ್ತು, ಎಲ್ಲವೂ ಮಕ್ಕಳಿಗಾಗಿಯೇ ಇದೆ. ಇದಕ್ಕೆ ಬೇಹದ್ದಿನ ವೈರಾಗ್ಯ ವೃತ್ತಿ ಪ್ರತ್ಯಕ್ಷ ಜೀವನದಲ್ಲಿತ್ತು ಎಂದು ಹೇಳಲಾಗುತ್ತದೆ. ಅಂತಿಮದಲ್ಲಿ ನೋಡಿರಿ, ಮಕ್ಕಳು ಮುಂದಿದ್ದರು, ಕೈ ಹಿಡಿಯಲಾಗಿತ್ತು, ಆದರೆ ಸೆಳೆತವಿತ್ತೇ? ಬೇಹದ್ದಿನ ವೈರಾಗ್ಯ ವೃತ್ತಿ ಇತ್ತು. ಆ ಸ್ನೇಹಿ ಮಕ್ಕಳು, ಅನನ್ಯ ಮಕ್ಕಳು ಮುಂದಿದ್ದರೂ ಸಹ ಬೇಹದ್ದಿನ ವೈರಾಗ್ಯವಿತ್ತು. ಸೆಕೆಂಡಿನಲ್ಲಿ ಅತೀತ ವೃತ್ತಿ, ಬೇಹದ್ದಿನ ವೈರಾಗ್ಯದ ವೃತ್ತಿಯನ್ನು ನೋಡಿದಿರಿ. ಒಂದೇ ಲಗನ್, ಸೇವೆ, ಸೇವೆ ಮತ್ತು ಸೇವೆ, ಬೇರೆ ಎಲ್ಲ ಮಾತಿನಿಂದ ಅತೀತ. ಇದನ್ನೇ ಬೇಹದ್ದಿನ ವೈರಾಗ್ಯ ಎಂದು ಹೇಳಲಾಗುತ್ತದೆ. ಈಗ ಸಮಯ ಪ್ರಮಾಣ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಎಮರ್ಜ್ ಮಾಡಿಕೊಳ್ಳಿರಿ, ಅಂದರೆ ಪ್ರತ್ಯಕ್ಷ. ಬೇಹದ್ದಿನ ವೈರಾಗ್ಯ ವೃತ್ತಿ ಇಲ್ಲದೆ ಶಕ್ತಿಯನ್ನು ಕೊಡುವ ಸೇವೆಯಾಗಲು ಸಾಧ್ಯವಿಲ್ಲ. ಆದ್ದರಿಂದ ಫಾಲೋ ಫಾದರ್ ಮಾಡಿರಿ. ಸೊ ಇಲ್ಲಿ ಎಷ್ಟು ಸ್ನೇಹಿ ಮಕ್ಕಳು ಅವ್ರ ಜೊತೆ ಇದ್ದರೂ ಕೂಡ, ಅವರ ಕೈಯನ್ನು ಹಿಡ್ಕೊಂಡಿದ್ರೂ ಕೂಡ, ಅಂತಿಮದಲ್ಲಿ ಹೋಗಲಿಕ್ಕೆ ಕೂಡ, ಅಂದರೆ ಶರೀರವನ್ನು ಬಿಡಲಿಕ್ಕೆ ಕೂಡ ಯಾವುದೇ ರೀತಿಯ ಸೆಳೆತ ಅನ್ನೋದು ಕಾಣಿಸ್ಲಿಲ್ಲ ಅಂತ ಇದ್ದಾರೆ. ಸೊ ಈ ಪ್ರೂಫನ್ನು ಯಾರು ಕೊಡ್ತಾ ಇದ್ದಾರೆ ನಮಗೆ? ಶಿವ ಪರಮಾತ್ಮ ಕೊಡ್ತಾ ಇದ್ದಾರೆ. ಅದಾದಮೇಲೆ ಸಾಕಾರದಲ್ಲಿ ಬ್ರಹ್ಮ ತಂದೆ ಇದ್ದರು.
ನಿರಾಕಾರದ ಮಾತು ಬಿಟ್ಟು ಬಿಡಿ. ಸಾಕಾರದಲ್ಲಿ ಸರ್ವಪ್ರಾಪ್ತಿಯ ಸಾಧನಗಳಿದ್ದರೂ, ಸರ್ವ ಮಕ್ಕಳ ಜವಾಬ್ದಾರಿ ಇದ್ದರೂ, ಪರಿಸ್ಥಿತಿ ಸಮಸ್ಯೆಗಳು ಬರುತ್ತಿದ್ದರೂ ಪಾಸಾಗಿ ಬಿಟ್ಟರಲ್ಲವೇ? ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟನ್ನು ತೆಗೆದುಕೊಂಡರು. ವಿಶೇಷ ಕಾರಣ ಬೇಹದ್ದಿನ ವೈರಾಗ್ಯ ವೃತ್ತಿ. ಈಗ ಸೂಕ್ಷ್ಮದ ಚಿನ್ನದ ಸರಪಳಿಯ ಸೆಳೆತ, ಸೂಕ್ಷ್ಮ ಸೆಳೆತ ಬಹಳ ಇದೆ. ಇದು ಸೆಳೆತ ಅಥವಾ ಆಕರ್ಷಣೆ ಎಂದು ಕೆಲ ಮಕ್ಕಳು ಸೆಳೆತವನ್ನು ತಿಳಿದುಕೊಳ್ಳುತ್ತಲೂ ಇಲ್ಲ. ಇದಂತೂ ಇದ್ದೇ ಇರುತ್ತದೆ, ಇದಂತೂ ನಡೆಯುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಮುಕ್ತರಾಗಬೇಕು ಎಂದುಕೊಳ್ಳುವುದಿಲ್ಲ. ಆದರೆ ಇದಂತೂ ನಡೆದೇ ನಡೆಯುತ್ತದೆ. ಅನೇಕ ಪ್ರಕಾರದ ಸೆಳೆತ ಬೇಹದ್ದಿನ ವೈರಾಗಿಯಾಗಲು ಬಿಡುತ್ತಿಲ್ಲ. ಸೊ ಇಲ್ಲಿ ಪರಮಾತ್ಮ ನಮಗೆ ಕ್ಲಿಯರ್ ಆಗಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬೇಹದ್ದಿನ ವೈರಾಗ್ಯ ವೃತ್ತಿ ಇಲ್ಲದೆ ಶಕ್ತಿಯನ್ನು ಕೊಡುವ ಸೇವೆಯಾಗಲು ಸಾಧ್ಯವಿಲ್ಲ. ಸೊ ಬಹಳಷ್ಟು ಸ್ಥೂಲ ಸೇವೆಗಳನ್ನೇ ಇಷ್ಟಪಡಲಿಕ್ಕೆ ರೀಸನ್ ಏನು? ಮನಸಾ ಸೇವೆ ಬೇಡ ಅಂದರೆ ಈ ರೀತಿ ಕೂಡ ಇರ್ತಾರೆ ಕೆಲ ಮಕ್ಕಳು, ಬರೀ ಮನಸಾ ಸೇವೆ ಮಾಡಿದರೆ ಸಾಕು ಅನ್ಕೊತಾರೆ. ಇನ್ನು ಕೆಲ ಮಕ್ಕಳು ಬರೀ ಸ್ಥೂಲ ಸೇವೆ ಮಾಡಿದರೆ, ಯಾಕಂದರೆ ಈ ಸಂಕಲ್ಪ ಮಾಡಿದರೆ ಸಿದ್ಧಿಸ್ತದೋ ಇಲ್ಲನೋ, ಅಸಲು ಈ ಸಂಕಲ್ಪ ಅನ್ನೋದು ಎಷ್ಟರವರೆಗೆ ಕೆಲಸ ಮಾಡ್ತದೆ, ನಾವು ಮಾಡದೇ ಇದ್ದರೆ ಜಸ್ಟ್ ಆಲೋಚನೆಯನ್ನು ಮಾಡಿದರೆ ಆಗ್ಬಿಡ್ತದ ಅಂದರೆ ಪರಮಾತ್ಮ ಹೇಳ್ತಾ ಇರೋ ಜ್ಞಾನದ ಮೇಲೆ ನಂಬಿಕೆ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಅಂತಂದರೆ ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಬೇಹದ್ದಿನ ವೈರಾಗ್ಯ ವೃತ್ತಿ ಇದ್ರೇ ನಾವು ಮಾಡಿರೋ ಅಂದರೆ ಸಂಕಲ್ಪಗಳು, ಅಂದರೆ ನಾವು ಶಕ್ತಿಯನ್ನು ಕೊಡುವ ಸೇವೆ, ಮನಸಾ ಸೇವೆ ಅಂದರೆ ಹಿಂದ್ಗಡೆಯಿಂದ ಶಕ್ತಿಯನ್ನು ಕೊಡುವ ಸೇವೆ. ಸೊ ಈ ಸೇವೆ ಆಗಲಿಕ್ಕೆ ಸಾಧ್ಯ, ಅದಕ್ಕಾಗಿ ಫಾಲೋ ಫಾದರ್ ಮಾಡ್ರಿ ಅಂತಿದ್ದಾರೆ. ಸೊ ಕೆಲವೊಂದು ಕಡೆ ಆಕರ್ಷಣೆ ಇದ್ದರೂ ಕೂಡ ಆ ಆಕರ್ಷಣೆ ಇದೆ ಅನ್ನೋದು ಕೂಡ ಮಕ್ಕಳಲ್ಲಿ ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಿದ್ದಾರೆ. ಅದಾದಮೇಲೆ ಆಗಬೇಕೆಂದು ಬಯಸುತ್ತಾರೆ, ಸಂಕಲ್ಪವೂ ಇದೆ ಆಗಲೇಬೇಕೆಂದು, ಆದರೆ ಬಯಸುವುದು ಮತ್ತು ಮಾಡುವುದು ಎರಡರ ಬ್ಯಾಲೆನ್ಸ್ ಇಲ್ಲ. ಬಯಸುವುದು ಹೆಚ್ಚಿದೆ, ಮಾಡುವುದು ಕಡಿಮೆ ಇದೆ. ಮಾಡಲೇಬೇಕು ಈ ವೈರಾಗ್ಯ ವೃತ್ತಿ ಈಗ ಪ್ರತ್ಯಕ್ಷವಾಗಿ ಇಲ್ಲ. ಮಧ್ಯ ಮಧ್ಯದಲ್ಲಿ ಪ್ರತ್ಯಕ್ಷವಾಗುತ್ತದೆ, ನಂತರ ಗುಪ್ತವಾಗಿ ಬಿಡುತ್ತದೆ. ಸಮಯವಂತೂ ತಯಾರು ಮಾಡುತ್ತದೆ, ಆದರೆ ಪಾಸ್ ವಿತ್ ಆನರ್ ಆಗಲು ಸಾಧ್ಯವಿಲ್ಲ. ಪಾಸ್ ಆಗುವಿರಿ, ಆದರೆ ಪಾಸ್ ವಿತ್ ಆನರ್ ಆಗುವುದಿಲ್ಲ. ಸೊ ಪಾಸ್ ಆಗೋದು ಪಾಸ್ ವಿತ್ ಆನರ್ ಆಗೋದು ಡಿಫ್ರೆನ್ಸ್ ಏನು ಅಂದರೆ, ಸೊ ಈ ಧರ್ಮರಾಜಪುರಿ ಅಂಥೇಳಿ ಏನಾದರೂ ಹೇಳ್ತಾ ಇದ್ದಾರೋ, ಸೊ ಅಂದರೆ ಎಂಡ್ ಟೈಮಲ್ಲಿ ಪರಮಾತ್ಮ ಒಂದು ಟೈಮಲ್ಲಿ ಡ್ರಾಮಾ ಅನ್ನೋದನ್ನು ನಿಲ್ಲಿಸಲೇಬೇಕಾಗ್ತದೆ. ಸೊ ಅದನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಏನಾಗ್ತದೆ ಅಂತಂದರೆ, ನಾವು ಈಗಲೇ ಪರಮಾತ್ಮ ಮಧುರ ಮಕ್ಕಳೇ, ಸ್ವೀಟ್ ಚಿಲ್ಡ್ರನ್, ಪ್ರಿಯವಾದ ಮಕ್ಕಳೇ ಅಂತೇಳಿ ಹೇಳಿದಾಗ ಕೇಳದೆ ಸಮಯ ಬಂದಾಗ ಚೇಂಜ್ ಆಗ್ತೀವಿ ಅಂತಂದರೆ ಶಿಕ್ಷೆಗಳು ಅನುಭವಿಸಲೇಬೇಕಾಗ್ತದೆ. ಯಾಕೆಂದರೆ ಇನ್ನೂ ಕರ್ಮದ ಖಾತೆ ಇರ್ತದೆ, ಸಂಸ್ಕಾರಗಳು ಕೂಡ ಇನ್ನೂ ಬದಲಾಗಿರೋದಿಲ್ಲ. ಅದಕ್ಕಾಗಿ ಇಲ್ಲಿ ಪರಮಾತ್ಮ ಹೇಳಿದಾಗಲೇ ನಾವು ಬದಲಾದರೆ, ಅಂದರೆ ಪರಿವರ್ತನೆ ಆದರೆ, ಪ್ಲಸ್ ಇರೋ ಒಂದು ಕರ್ಮದ ಖಾತೆಯನ್ನು ಯೋಗಾಗ್ನಿಯಲ್ಲಿ ಡ್ರಾಮಾ ಜ್ಞಾನದಲ್ಲಿ ಕಂಪ್ಲೀಟಾಗಿ ತಿಳಿಸಲಾಗಿದೆ. ಸೊ ತೆಗೆದು ಹಾಕ್ಕೊಂಡ್ಬಿಟ್ರೆ ಏನಾಗ್ತದೆ ಅಂದರೆ, ಧರ್ಮರಾಜಪುರಿ ಅಂದರೆ ಆವಾಗ ಶಿಕ್ಷೆಗಳನ್ನು ಅನುಭವಿಸದೆ ಗೌರವದಿಂದ ತೇರ್ಗಡೆ ಪಾಸ್ ಆಗೋದು ಅಂತ ಅರ್ಥ.
ಸೊ ಅದಾದಮೇಲೆ ಸಮಯದ ಗತಿ ತೀವ್ರವಾಗಿದೆ, ಪುರುಷಾರ್ಥದ ಗತಿ ಕಡಿಮೆ ಇದೆ. ದೊಡ್ಡ ದೊಡ್ಡ ಪುರುಷಾರ್ಥವಿದೆ, ಆದರೆ ಸೂಕ್ಷ್ಮ ಆಕರ್ಷಣೆಯಲ್ಲಿ ಬಂಧಿತರಾಗುತ್ತಾರೆ. ಸೊ ಭಕ್ತಿ ಮಾರ್ಗದಲ್ಲಿ ಕೂಡ ಮೋಕ್ಷ ಅಂದರೆ ಮೋಹ ಅನ್ನೋದು ಕ್ಷಯ ಆಗೋದು, ಕಂಪ್ಲೀಟಾಗಿ ಮೋಹ ಅನ್ನೋದು. ಸೊ ಅಲ್ಲಿ ಭಕ್ತಿಯಲ್ಲಿ ಹಂಗಂದಿದ್ದಾರೆ, ಇಲ್ಲಿ ಜ್ಞಾನದಲ್ಲಿ ಬಂದಾಗ ಪರಮಾತ್ಮ ನಷ್ಟೋ ಮೋಹ ಸ್ಮೃತಿ ಸ್ವರೂಪ, ಈ ಬಂಧನದಿಂದ ಹೊರಗಡೆ ಬರಬೇಕು, ಬೇಹದ್ ವೈರಾಗ್ಯ ಸ್ಥಿತಿ ಅಂತೇಳಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಮೋಕ್ಷ ಅಂದ ತಕ್ಷಣ ಏನೋ ಹಿಂಗೆ ಪರಮಾತ್ಮ ಹಿಂಗೆ ಕೈ ಅಂದರೆ ಹಿಡ್ಕೊಂಡಂಗೆ ಅವರು ಹೋಗ್ಬಿಡೋದು ಹಿಂಗೆಲ್ಲ ತೋರಿಸ್ತಾರೆ. ಆದರೆ ಆ್ಯಕ್ಚುಲಾಗಿ ಅದ್ರ ಮೀನಿಂಗ್ ಏನು ಅಂತಂದರೆ ಮೋಹ ಅನ್ನೋದು ಕ್ಷಯ ಆಗ್ಬಿಡೋದು ಅಂತ. ಅದಾದಮೇಲೆ ಬಾಬ್ದಾದಾರವರು ಯಾವಾಗ ಮಕ್ಕಳ ಗೀತೆಯನ್ನು ಕೇಳುತ್ತಾರೆಯೋ, ಹಾರಿ ಬಂದೆವು ಹಾರಿ ಬಂದೆವು, ಆಗ ಯೋಚಿಸುತ್ತಾರೆ, ಹಾರಿ ಬಿಡಿ, ಆದರೆ ಆಕರ್ಷಣೆ ಸೆಳೆತ ಹಾರಲು ಬಿಡಲಿ. ಇಲ್ಲಿ ಕೂಡ ಇರಲಾಗದೆ ಅಲ್ಲಿ ಕೂಡ ಇರಲಾಗದಂತೆ ಇದ್ದೀರಾ? ಈಗ ಸಮಯ ಪ್ರಮಾಣ ಸೆಳೆತದಿಂದ ಮುಕ್ತರಾಗಿ ಬೇಹದ್ ವೈರಾಗಿಯಾಗಿರಿ. ಹೃದಯದಿಂದ ವೈರಾಗ್ಯ ಬರಬೇಕು. ಪ್ರೋಗ್ರಾಂನ ಆಧಾರವಾಗಿ ಬಂದರೆ ವೈರಾಗ್ಯವು ಅಲ್ಪಕಾಲಕ್ಕಾಗಿ ಇರುತ್ತದೆ. ಆದ್ದರಿಂದ ನಿಮ್ಮ ಸೂಕ್ಷ್ಮ ಸೆಳೆತವನ್ನು ಪರಿಶೀಲಿಸಿಕೊಳ್ಳಿರಿ. ಸೊ ಇಲ್ಲಿ ಪರಿಶೀಲಿಸಿಕೊಳ್ಳಿರಿ ಅಂತ ಹೇಳಿ ಹೆಂಗೆ ಪರಿಶೀಲಿಸಿಕೊಳ್ಳೋದು ಅನ್ನೋ ವಿಷಯ ನೆಕ್ಸ್ಟ್ ಹೇಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ವಿಷಯಗಳು ಈಗ ಸಮಾಪ್ತಿಯಾಗಿ ಬಿಟ್ಟಿವೆ. ಕೇವಲ ಕೆಲ ಮಕ್ಕಳು ದೊಡ್ಡ ದೊಡ್ಡ ಆಕರ್ಷಣೆಯಿಂದ ಮುಕ್ತರಾಗಿದ್ದಾರೆ. ಆದರೆ ಸೂಕ್ಷ್ಮ ಆಕರ್ಷಣೆ ಬಹಳ ಸೂಕ್ಷ್ಮವಾಗಿದೆ, ಅದು ಸ್ವಯಂಗೂ ತಿಳಿಯುವುದಿಲ್ಲ. ಪರಿಶೀಲನೆ ಮಾಡಿರಿ, ಚೆನ್ನಾಗಿ ಚೆಕ್ ಮಾಡಿರಿ, ಸಂಪೂರ್ಣತೆಯ ದರ್ಪಣದಿಂದ ಸೆಳೆತವನ್ನು ಪರಿಶೀಲನೆ ಮಾಡಿಕೊಳ್ಳಿರಿ. ಸೊ ಈ ಕರೆಕ್ಟಾಗಿ ಆ ಸಂಪೂರ್ಣತೆಯ ದರ್ಪಣದಿಂದ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೋದು ಅನ್ನೋ ವಿಷಯವನ್ನು ಬೇಹದ್ ವೈರಾಗ್ಯ ಸ್ಥಿತಿ ಮೂರನೇ ಭಾಗ, ಸೊ 7 October 1975, 7ನೇ ತಾರೀಕು 10ನೇ ತಿಂಗಳು 1975ರ ಮುರಳಿಯಲ್ಲಿ ತಿಳಿಸಿದ್ದಾರೆ. ಸೊ ವಿದ್ಯಾರ್ಥಿಗಳದನ್ನು ಕೇಳಿ, ಅಂದರೆ ಆ ಮುರಳಿಯನ್ನು ಓದ್ಕೊಂಡು, ಸೊ ಈ ವಿಡಿಯೋನ ಕೇಳೋ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಕೂಡ ಕೇಳಿ ಕರೆಕ್ಟಾಗಿ ಚೆಕ್ ಮಾಡಿಕೊಂಡ್ರೆ ಅರ್ಥ ಆಗ್ತದೆ. ಸೊ ಎಲ್ಲೆಲ್ಲಿ ನಮಗೆ ಆಕರ್ಷಣೆ ಇದೆ ಅಂತ ಹೇಳಿ. ಸೊ ಇದೇ ಬ್ರಹ್ಮ ತಂದೆಯ ಸ್ಮೃತಿ ದಿನದ ಗಿಫ್ಟನ್ನು ಬ್ರಹ್ಮ ತಂದೆಗೆ ಕೊಡಿ. ಪ್ರೀತಿ ಇದೆ ಅಲ್ಲವೇ? ಪ್ರೀತಿಯಲ್ಲಿ ಏನು ಮಾಡಲಾಗುತ್ತದೆ? ಗಿಫ್ಟ್ ಕೊಡಲು ಬರುತ್ತದೆಯೇ? ಈ ಗಿಫ್ಟ್ ಕೊಡಿ ಕೊಡಿ ಬಿಡಿ, ಎಲ್ಲವನ್ನು ಪಕ್ಕಕ್ಕೆ ಇಟ್ಟು ಬಿಡಿ, ಮುಕ್ತರಾಗಿ ಬಿಡಿ. ಬಾಬ್ದಾದಾರವರು ಖುಷಿಯಾಗುತ್ತಾರೆ, ಮಕ್ಕಳಲ್ಲಿ ಉತ್ಸಾಹ ಉಲ್ಲಾಸ ಹುಟ್ಟುತ್ತದೆ ಎಂದು. ಬಹಳ ಒಳ್ಳೊಳ್ಳೆಯ ಸ್ವ ಉನ್ನತಿಯ ಸಂಕಲ್ಪವೂ ಮಾಡುತ್ತಾರೆ. ಈಗ ಆ ಸಂಕಲ್ಪಗಳನ್ನು ಮಾಡಿ ತೋರಿಸಿರಿ, ಒಳ್ಳೆಯದು. ಅಂದರೆ ಧಾರಣೆ ಸಂಕಲ್ಪಗಳನ್ನ ಮಾಡ್ತೀವಿ, ಅದನ್ನು ಧಾರಣೆಯಲ್ಲಿ ಕೂಡ ತರಬೇಕು ಅಂತಿದ್ದಾರೆ. ಸೊ ನಾರ್ಮಲಾಗಿ ಯಾವುದೇ ಒಂದು ವಿದ್ಯಾಲಯದಲ್ಲಿ ನಾವು ಓದ್ತಿರ್ಬೇಕಾದಾಗ ಸ್ಕೋರಿಂಗ್ ಸಬ್ಜೆಕ್ಟ್ಸ್ ಇರ್ತವೆ, ಲೈಕ್ ಮ್ಯಾಥ್ಸ್ ಆ ರೀತಿ. ಅಂದರೆ ಅದರಲ್ಲಿ ಏನಂದರೆ complete total out of out ನಾವು ತೆಗಿಬೋದು. ಸೊ ಹಾಗೇನೆ ಇಲ್ಲಿ ಸ್ಕೋರಿಂಗ್ ಸಬ್ಜೆಕ್ಟ್ ಯಾವುದು ಅಂದರೆ ಧಾರಣೆ. ಸೇವೆಗೆ 1 ಅಂಕ ಆದರೆ ಧಾರಣೆಗೆ 10 ಅಂಕ. ಸೊ ಆ್ಯಕ್ಚುಲಾಗಿ ನಮಗೆ ದಿನವಿಡೀ ಬರ್ತಾ ಇರೋ ಪರಿಸ್ಥಿತಿಗಳು ಎಲ್ಲ ಒಂದು ಎಕ್ಸಾಮ್ಸಲ್ಲಿ ಕರ್ಮಕ್ಷೇತ್ರದಲ್ಲಿ ಪಾಸಾಗಿ ಇದ್ದಾಗ ಇಲ್ಲಿಯ ಅಂಕಗಳು ಪ್ಲಸ್ ಫೈನಲ್ ಎಕ್ಸಾಮಲ್ಲಿ ನಾವು ಪಾಸಾಗಿರೋ ಆ ಅಂಕಗಳು ಎಲ್ಲ ಸೇರಿ ಟೋಟಲ್ ಮಾಡಿದಾಗ ನಮಗೆ ನಂಬರ್ ವೈಸ್ ಅನ್ನೋದು ಇರ್ತದೆ. ಅದಾದ ನಾಲ್ಕೂ ಕಡೆ ದೇಶ ವಿದೇಶದ ಸ್ನೇಹದಲ್ಲಿ ಲೀನವಾಗಿರುವಂತಹ ಸ್ನೇಹಿ ಮಕ್ಕಳಿಗೆ, ಸದಾ ತಂದೆಯ ಸ್ನೇಹದ ಸಾಗರನಲ್ಲಿ ಲೀನವಾಗಿರುವಂತಹ ಅತಿ ಸಮೀಪ ಆತ್ಮರಿಗೆ, ಸದಾ ಬ್ರಹ್ಮ ತಂದೆಯ ವಿಶೇಷತೆಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡುವಂತಹ ಶ್ರೇಷ್ಠ ಆತ್ಮರಿಗೆ, ಸದಾ ಪರಿಶ್ರಮದಿಂದ ಮುಕ್ತರಾಗಿ ಮೋಜಿನಲ್ಲಿರುವಂತಹ ಪರಮಾತ್ಮನ ಪ್ರೀತಿಯಲ್ಲಿ ಹಾರುವಂತಹ ಆತ್ಮರಿಗೆ, ತಂದೆಯ ಸಮಾನರಾಗುವಂತಹ ಸಂಕಲ್ಪವನ್ನು ಸಾಕಾರದಲ್ಲಿ ತರುವಂತಹ ಹೃದಯ ರಾಮನ ಹೃದಯದಲ್ಲಿ ಸಮಾವೇಶವಾಗಿರುವಂತಹ ಮಕ್ಕಳಿಗೆ ವಿಶೇಷ ಇಂದು ಬ್ರಹ್ಮ ತಂದೆಯ ಪದಮಾಪದಗುಣ ನೆನಪು ಪ್ರೀತಿ ಸ್ವೀಕಾರವಾಗಲಿ. ಸೊ ಓಂ ಶಾಂತಿ. ಇದು ಬೇಹದ್ದಿನ ವೈರಾಗ್ಯ ವೃತ್ತಿಯ 12ನೇ ಭಾಗ.